ರೈತರ ಜೀವನಾಡಿಯಾದಂಥ Hattikuni ಜಲಾಶಯದಿಂದ ಅನ್ನದಾತರ ನೀರಾವರಿಗೆ ಅನುಕೂಲಕ್ಕಾಗಿ ಸರ್ಕಾರ ಜಲಾಶಯ ಕೂಡ ನಿರ್ಮಾಣ ಮಾಡಿದೆ. ಆದರೆ ಕಾಲುವೆ ಸರಿಯಾಗಿ ನಿರ್ವಹಣೆ ಮಾಡದ ಪರಿಣಾಮವಾಗಿ ಈಗ ಕಾಲುವೆ ಕೂಡ ಒಡೆದು ಹೋದ ಪರಿಣಾಮ ಈಗ ಅಪಾರ ಪ್ರಮಾಣದ ನೀರು ಈಗ ಪೋಲಾಗ್ತಾ ಇದೆ. ನಾವು ದೃಶ್ಯಗಳನ್ನು ಕೂಡ ನೋಡ್ಬೋದು. yadagiri ತಾಲೂಕಿನ Hattikuni ಗ್ರಾಮದ ಹೊರಭಾಗದ Hattikuni ಜಲಾಶಯದ ಮುಂಭಾಗದಲ್ಲಿದೆ. ದೃಶ್ಯಗಳನ್ನು ಕೂಡ ನೋಡ್ಬೋದು. ಇದು ನೀರಾವರಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ. ಆದರೆ ಈಗ ಸರಿಯಾಗಿ Hattikuni ಜಲಾಶಯದಿಂದ ನಾಲ್ಕೈದು ಗ್ರಾಮದ ರೈತರ ಜಮೀನಿಗೆ ನೀರು ಕೂಡ ಕಾಲುವೆ ಮೂಲಕ ಕೊನೆ ಭಾಗದ ರೈತರಿಗೆ ನೀರು ಕೂಡ ತಲುಪಿಸಬೇಕು. ರೈತರು ಕೂಡ ಏನು Hattikuni ಜಲಾಶಯದ ಕಾಲುವೆ ನೀರನ್ನು ನಂಬಿ ಶೇಂಗಾ, ಜೋಳ ಹಾಗೂ ಇನ್ನಿತರ ಬೆಳೆ ಕೂಡ ಬೆಳೆದಿದ್ದಾರೆ. ಆದರೆ ಈಗಲೇ ಸರ್ಕಾರ ಕಾಲುವೆಯನ್ನು ಸರಿಯಾಗಿ ನಿರ್ವಹಣೆ ಮಾಡದ ಪರಿಣಾಮವಾಗಿ ಕಾಲುವೆ ಕೂಡ ಕೊಚ್ಚಿಕೊಂಡು ಹೋದ ಪರಿಣಾಮವಾಗಿ ಕಾಲುವೆ ಸಂಪೂರ್ಣವಾಗಿ ಹಾಳಾಗಿದೆ. ಪರಿಣಾಮವಾಗಿ ನೀರು ಕೂಡ ಅಪಾರ ಪ್ರಮಾಣದ ನೀರು ಪೋಲಾಗ್ತಾ ಇದೆ. ರೈತರ ಜಮೀನಿಗೆ ನೀರು ತಲುಪಬೇಕಾದ ಜಲಾಶಯದ ನೀರು ಈಗ ಹಳ್ಳದ ಪಾಲಾಗ್ತಾ ಇದೆ. ಅಪಾರ ಪ್ರಮಾಣದ ನೀರು ಕೂಡ ಪೋಲಾಗ್ತಾ ಇದೆ. ಆದರೆ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಸಂಪೂರ್ಣವಾಗಿ ಇಲ್ಲಿ ನಿರ್ಲಕ್ಷ್ಯ ಕೂಡ ತೋರಿದ್ದಾರೆ. ನಾವು ದೃಶ್ಯಗಳನ್ನು ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ರೈತರು ಕೂಡ ಇದ್ದಾರೆ. ಯಾಕಂತಂದ್ರೆ ಸುಮಾರು ದಿನಗಳಿಂದ ರೈತರು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಕಾಲುವೆ ದುರಸ್ತಿ ಮಾಡುವ ಕಾರ್ಯ ಮಾಡಿಲ್ಲ. ಹೀಗಾಗಿ ಇಲ್ಲಿ ನಾವು ದೃಶ್ಯಗಳನ್ನು ಕೂಡ ನೋಡ್ಬೋದು, ಯಾವ ರೀತಿ ನೀರು ಹೋಗ್ತಾ ಇದೆ, ನೀರು ಪೋಲಾಗ್ತಾ ಇದೆ. ಆದರೆ ರೈತರ ಜಮೀನಿಗೆ ನೀರು ಮುಟ್ಟಿದ್ರೆ ರೈತರ ಬದುಕು ಹಸನ ಆಗ್ತಾ ಇದೆ. ಆದರೆ ಬೆಳೆಗೆ ನೀರಿನ ಕೊರತೆ ಉಂಟಾಗಿ ಬೆಳೆ ಕೂಡ ಒಣಗಿ ಹೋಗ್ತಾ ಇದೆ. ಈಗ ಇಲ್ಲಿನ ಸ್ಥಳೀಯರು ಕೂಡ ಇದ್ದಾರೆ. ಏನ್ ಹೇಳ್ತಾರೆ, ಈಗ ಕಾಲುವೆ ನೀರು ಪೋಲಾಗ್ತಾ ಇದೆ, ಏನ್ ಹೇಳ್ತಾರೆ?
ಈಗ ನಮ್ಮ Hattikuni ಜಲಾಶಯ ಈ ಭಾಗದ ಪ್ರಮುಖ ನೀರಾವರಿ ಜಲಾಶಯ ಯೋಜನೆ. 5300 ಎಕರೆಗೆ ಜಮೀನಿನ ಬೆಳೆಗಳಿಗೆ ನೀರು ತಲುಪಿಸುವ ಯೋಜನೆ. ಆದರೆ 7-8 ವರ್ಷಗಳಿಂದ ಕಾಲುವೆ ದುರಸ್ತಿ ಮಾಡಿಲ್ಲ. ಎಲ್ಲ ಕಡೆಗೆ ಒಡೆದದ್ರಿ ಕಾಲುವೆ. ಪರಿಣಾಮ ಅಪಾರ ಪ್ರಮಾಣದಲ್ಲಿ ಎಲ್ಲ ಕಡೆಗೆ 7-8 ಕಡೆಗೆ ಇದೇ ಥರ ನೀರು ವ್ಯರ್ಥವಾಗಿ ಪೋಲಾಗ್ಲಕತ್ತದ. ಇದರಿಂದ ಕೊನೆಯ ಭಾಗದ ರೈತರಿಗೆ ನೀರು ತಲುಪಲ್ಲ. ಕೂಡಲೇ ಸರ್ಕಾರ, ನೀರಾವರಿ ಇಲಾಖೆ ಅಧಿಕಾರಿಗಳು ಕಾಲುವೆಗಳು ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿ ರೈತರಿಗೆ ಅನುಕೂಲತೆ ಮಾಡಿಕೊಡ್ಬೇಕು.
ಇದು ಇಲ್ಲಿನ ರೈತರ ನೋವಿನ ಮಾತಾಗಿದೆ. ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಕಾಲುವೆಯನ್ನು ದುರಸ್ತಿ ಮಾಡಿ ಅನ್ನದಾತರ ಜಮೀನಿಗೆ ನೀರು ಹರಿಸುವ ಕಾರ್ಯ ಮಾಡಬೇಕೆಂದು ಒತ್ತಾಯ ಮಾಡಿದ್ದಾರೆ. Nagappa Malipatil, guarantee news, Yadgir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.